ಹೊರಗಡೆ ಜೋರಾಗಿ ಮಳೆ ಬರಾತಿತ್ತು. ಏನಾದರೂ ಸ್ನ್ಯಾಕ್ಸ್ ತಿನ್ಬೇಕು ಅನ್ನಿಸ್ತಿತ್ತು. ಅದಕ್ಕೆ ನಮ್ಮ ಮನೆಯವ್ರು ಕೇಳ್ದೆ, ಏನಾದರೂ ಮಾಡಿಕೊಡ್ತೀರಾ ಅಂತವರು. ಏನು ಬೇಕಂತ ಕೇಳಿದಾಗ ನಾನು ಫಿಂಗರ್ ಚಿಪ್ಸ್ ಬೇಡಿದೆ. ಅದಕ್ಕೆ ಅವರು ಸರಿ ಮಾಡ್ತೀನಿ ಅಂತೇಳಿ ಕಿಚನ್ಗೆ ಹೋಗಿ ಆಲೂಗಡ್ಡೆಯನ್ನು ತೊಗೊಂಡ್ರು. ನೋಡಿರಿ, ಆಲೂಗಡ್ಡೆ ತೊಗೊಂಡು ಏನು ಮಾಡಿದ್ರು ಅಂದ್ರೆ ನೀಟಾಗಿ ಸಿಪ್ಪೆನ ಬಿಚ್ಕೊಂಡ್ರು. ಎಲ್ಲಿ ಸ್ವಲ್ಪ ಸಿಪ್ಪೆ ಕಾಣಲಾರ್ದಂಗೆ ಏನು ಮಾಡಿದ್ರ ನೀಟಾಗಿ ಅದನ್ನು ಸಿಪ್ಪೆನವರು ಬಿಡಿಸಿಟ್ಕೊಳತ್ತಿದ್ರು. ಮತ್ತೆ ಅದನ್ನು ಏನು ಮಾಡಿದ್ರು ಅಂತಂದ್ರೆ ಕಟ್ ಮಾಡಿಕೊಂಡ್ರು. ಕಟರ್ ತೊಗೊಂಡು, ನೀವು ಚಾಕುಲೇ ಬೇಕಾದ್ರೆ ಕಟ್ ಮಾಡ್ಬೋದು. ನೋಡಿರಿ, ಕಟ್ ಮಾಡಿದ್ರೆ ಹೆಂಗಿರ್ಬೇಕಂದ್ರೆ ಈ ರೀತಿ ಶೇಪ್ ಒಳಗೆ ಏನು ಮಾಡ್ಬೇಕಂದ್ರೆ ನಾವು ಆಲೂನ ಕಟ್ ಮಾಡ್ಕೋಬೇಕು. ಅವ್ರು ಏನು ಮಾಡಿದ್ರು ಅಂತಂದ್ರೆ ಒಂದು ಬಾಣಲೆ ಒಳಗೆ ನೀರು ಹಾಕ್ಕೊಂಡು ಅದನ್ನು ನೀಟಾಗಿ ತೊಳೆದ್ರು. ನೋಡ್ರಿ, ಈ ರೀತಿ ಸ್ವಚ್ಛವಾಗಿ ತೊಳ್ಕೊಂಡು ಪ್ಲೇಟಿಗೆ ಹಾಕಿದ್ರು. ಆನಂತರ ಅವರು ಗ್ಯಾಸ್ನ ಏನು ಮಾಡತ್ತಂದ್ರೆ ಆನ್ ಮಾಡಿಕೊಂಡು ಅದಕ್ಕೊಂದು ಬಾಣಲೆಯನ್ನಿಟ್ಟು ನೀರು ಹಾಕಿ ಸ್ವಲ್ಪ ಹೊತ್ತು ಕುದಿಸಿ ಏನು ಕಟ್ ಮಾಡ್ಕೊಂಡ್ರಲ್ಲ ಆ ಆಲೂನ ಅಥವಾ ಫಿಂಗರ್ನ ನೀರಿನೊಳಗೆ ಹಾಕಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಏನು ಮಾಡಿದ್ರು ಅವರು ಉಪ್ಪು ಹಾಕ್ಕೊಂಡು ಒಂದು ನಾಲ್ಕು ನಿಮಿಷ ಅಥವಾ ನಾಲ್ಕೈದು ನಿಮಿಷನೂ ಕುದಿಸ್ಕೊಂಡ್ರು. ನೋಡ್ರಿ, ಈ ರೀತಿ ನೀಟಾಗಿ ಏನು ಮಾಡತ್ರ ಅವರು ಕುದಿಸ್ಕೊಳ ಹತ್ರು. ನೋಡ್ರಿ, ಇವಾಗ ಅದು ಕುದ್ದಿರ್ತಕ್ಕಂಥ ಫಿಂಗರ್ನ ಆಲೂ ಫಿಂಗರ್ನ ಏನು ಮಾಡಿದ್ರು ತೆಗೆದಿಟ್ಕೊಳತ್ತಾರ. ಮತ್ತು ಅವರು ಒಂದು ಕಾಟನ್ ಬಟ್ಟೆ ತೊಗೊಂಡ್ರು. ಆ ಕಾಟನ್ ಬಟ್ಟೆ ತೊಗೊಂಡು ಕೇಶಿ ಏನು ಕುದಿಸಿರ್ತಕ್ಕಂಥ ಆಲೂ ಫಿಂಗರ್ಸ್ನ ಆ ಬಟ್ಟೆ ಒಳಗೆ ಹಾಕಿದ್ರು. ಯಾಕೆ ಹಾಕ್ತಾರೆ ಅಂತಂದ್ರೆ ನಾವು ಕುದಿಸಿರ್ತಕ್ಕಂಥ ಆ ಆಲೂನ ಅದ್ರೊಳಗೆ ನೀರಿನ ಅಂಶ ಇರ್ತದಲ್ಲ, ಆ ನೀರಿನ ಅಂಶ ಹೋಗ್ಬೇಕಂತೇಳಿ ನಾವು ಕಾಟನ್ ಬಟ್ಟೆಯಲ್ಲಿ ಹಾಕಿದ್ರು ಅವರು. ನೋಡ್ರಿ, ಇವಾಗ ಅದು ಡ್ರೈ ಆಗಿದೆ. ಅವ್ರು ಅದಕ್ಕೆ ಕಾರ್ನ್ಫ್ಲೋರ್ ಹಿಟ್ಟನ್ನು ತೊಗೊಂಡು ಏನು ಮಾಡಿದ್ರು ಅಂತಂದ್ರೆ ಆಲೂ ಒಳಗೆ ಹಾಕಿ ಕಲಸಿದ್ರು. ನೋಡ್ರಿ, ಈ ರೀತಿ ಅವರು ಕಲಿಸ್ಕೊಂಡ್ರು. ನಂತರ ಅವ್ರು ಮತ್ತೆ ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಬಾಣಲೆಯನ್ನಿಟ್ಟು ಕರಿಬೇಕಲ್ಲ, ಅದಕ್ಕೋಸ್ಕರ ಅವರು ಎಣ್ಣೆಯನ್ನು ಹಾಕ್ಕೊಂಡ್ರು. ನೋಡ್ರಿ, ಎಣ್ಣೆಯನ್ನು ಒಂದು ಸ್ವಲ್ಪ ಹೊತ್ತು ಕಾಯಿಸ್ಕೇಸಿ ಏನ ಆ ಆಲೂನ ಕಲ್ಸ್ಕೊಂಡಿದ್ರಲ್ಲ ಕಾರ್ನ್ಫ್ಲೋರ್ ಒಳಗೆ ಅದನ್ನು ಒಂದೊಂದಾಗಿ ಎಣ್ಣೆಯಲ್ಲಿ ಕರಿಲಿಕ್ಕೆ ಸ್ಟಾರ್ಟ್ ಮಾಡಿದರು. ನೋಡ್ರಿ, ಒಮ್ಮಲ್ಕೆ ಹಾಕಿ ನೀವು ಕರಿಬೇಡ್ರಿ, ಯಾಕಂದ್ರೆ ಅದು ಸರಿಯಾಗಿ ಇದು ಆಗೋದಿಲ್ಲಲ್ಲ, ಅದಕ್ಕೋಸ್ಕರ ಅವರು ಒಂದೊಂದಾಗಿ ಹಾಕಿ ಕರಿಲಿಕತ್ರು. ನೋಡ್ರಿ, ಕರಿ ಮುಂದಾಗ ಅದ್ರ ಪರಿಮಳ ಎಷ್ಟು ಚೆನ್ನಾಗಿ ಬರ್ತಿತ್ತು ಅಂತಂದ್ರೆ ಆಲ್ರೆಡಿ ಇದು ಬೇಯಿಸ್ಕೊಂಡಿರ್ತೀವಿ, ಮತ್ತು ಎಣ್ಣೆ ಒಳಗೆ ಅದನ್ನು ಹಾಕಿ ಕರಿ ಮುಂದಾಗ ಅದರ ಸ್ಮೆಲ್ಲೇ ಬೇರೆ ಇರ್ತದೆ. ನೋಡ್ರಿ, ಈ ರೀತಿ ಅವ್ರು ಏನು ಮಾಡತ್ರ ಅಂದ್ರೆ ಫಿಂಗರ್ ಚಿಪ್ಸ್ನ ಕರಿಲಿಕತ್ತಿದ್ರು. ನೋಡ್ರಿ, ಕಲರ್ ಏನು ಮಾಡ್ಬೇಕಂತಂದ್ರೆ ಅದು ಚೇಂಜ್ ಆಗಬೇಕು, ಒಂಥರ ಗೋಲ್ಡನ್ ಕಲರ್ ಒಳಗೆ ಬರಬೇಕು. ಆ ರೀತಿ ನಾವು ಅದನ್ನ ಏನು ಮಾಡ್ಬೇಕಂತಂದ್ರೆ ಫ್ರೈ ಮಾಡ್ಕೋಬೇಕು ಅಥವಾ ನಾವು ಕರಿಬೇಕು. ನೋಡ್ರಿ, ಈ ರೀತಿ ಏನು ಮಾಡ್ಬೇಕು, ಅದ್ರ ಕಲರ್ ಚೇಂಜ್ ಆಗಬೇಕು. ತೋರಿಸ್ತಿದ್ದೀನಿ ನೋಡ್ರಿ, ಈಗ ಈ ರೀತಿ ಗೋಲ್ಡನ್ ಕಲರ್ ಬಂದಿದೆ. ಇವಾಗ ಏನು ಮಾಡ್ತೀವಿ ಅಂತಂದ್ರೆ ಒಂದು ತಟ್ಟೆಯಲ್ಲಿ ಅದನ್ನು ಶಿಫ್ಟ್ ಮಾಡತ್ತೀವಿ. ನೋಡ್ರಿ, ಈ ರೀತಿ ಇರಬೇಕು.
ಸಂಜೆ ಟೈಮ್ ಒಳಗೆ ನಾವು ಮನೇಲಿ ಈ ರೀತಿ ಮಾಡ್ಕೊಂಡು ತಿಂದ್ರೆ ಚೆನ್ನಾಗಿರ್ತದೆ ಮತ್ತು ಮಕ್ಕಳು ಖುಷಿ ಪಡ್ತಾರೆ. ಮತ್ತು ಅದನ್ನೇನು ಕರ್ದಿದ್ವಲ್ಲ ಅದನ್ನು ನಾವು ಅದನ್ನು ಒಂದು ಬೌಲಿಗೆ ಹಾಕ್ಕೊಂಡು ಇವಾಗ ಅದಕ್ಕೆ ಅಚ್ಚ ಖಾರದ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ನೀವು ಬೇಕಾದ್ರೆ ಚಾಟ್ ಮಸಾಲ ಹಾಕ್ಕೊಡ್ರಿ, ಇಲ್ಲ ಅಂದ್ರೆ ಬಿಡ್ಬೋದು. ಇವಾಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಪ್ಲೇಟ್ಗೆ ಸರ್ವ್ ಮಾಡಿ ನೋಡಿರಿ. ಇವಾಗ ಫಿಂಗರ್ ಚಿಪ್ಸ್ ಸವಿಯಲು ಸಿದ್ಧವಾಗಿದೆ. ಹೇಗೆ ಕ್ರಿಸ್ಪಿಯಾಗಿ ಕಾಣತ್ತಾವ. ಈವ್ನಿಂಗ್ ಟೈಮ್ದಾಗ ಮಳೆ ಬರೋ ಹೊತ್ನಾಗ ಈ ರೀತಿ ಮನೆಯಲ್ಲೇ ಮಾಡ್ಕೊಂಡು ತಿಂದ್ರೆ ರುಚಿಯಾಗಿರ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.